ಬರೀ 61,000 ಓಡಿದೆ ಸರ್.
ಸರ್, ಇವಾಗ ಇಯಾನ್ಗೆ ಇಯರ್ ಎಂಡ್ ಸೇಲ್ಗೆ ಒಂದು ಒಳ್ಳೆ ಆಫರ್ ಕೊಡ್ತೀವಿ ಸರ್.
ಸರ್, 1,65,000 ಕೊಡ್ಲಿ ಸರ್.
ಬರೀ 1,65,000ಕ್ಕೆ Hyundai Eon.
Final to final sir.
No bargaining, final to final 1,65,000 final.
ಗಾಡಿ ಮಾತ್ರ ಸೂಪರ್ ಆಗಿದೆ Sir. ಇಂಟೆಲ್ ತೋರಿಸಿ ಸರ್, ರಿವರ್ಸ್ ಕ್ಯಾಮ್ರಾ ಹೆಂಗಿದೆ.
So ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಕ್ಲೀನ್ ಆಗಿದೆ ನಿಮಗೆ. ಬ್ರೈಟ್ ಟೈರ್ಸ್ ಎಲ್ಲ ಇದೆ. ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ಎಲ್ಲ.
12 ಮಾಡಲು, second owner, diesel variant, push back button start, ಒಂದ್ air bag, reverse camera system ಗಿಸ್ಟಮ್ ಎಲ್ಲ ಚೆನ್ನಾಗಿದೆ.
okay okay okay
ಟಿವಿ ನೋಡಿ, ಯಾರನ್ನ ಇಂಟ್ರೆಸ್ಟ್ ಇದ್ರು ಬರೀ 2,35,000 ಕೊಡ್ಲಿ sir.
ಬರೀ 2,35,000ಕ್ಕೆ ನಿಮ್ಗೆ ಡೀಸೆಲ್ ವೆಹಿಕಲ್ ಸಿಗ್ತೈತೆ. ಬರೀ
With transfer sir, transfer ಕಾಸು ಕೊಡಂಗಿಲ್ಲ ನಮ್ದ್ರಲ್ಲಿ.
2,35,000.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. 2000 ಡೀಸೆಲ್ ಪೆಟ್ರೋಲ್ ಸರ್ ಇದು?
Sir, diesel automatic, 2014-15 ಮಾಡಲು, ಸೆಕೆಂಡ್ ಓನರ್.
Okay okay
ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್. 4.25 ಕೊಡ್ತೀನಿ ಸರ್, 425.
4,25,000. ಈ ನೆಕ್ಸ್ಟ್ ಪ್ಲಸ್ ಇದು CNG F city plus.
Sir, ಹೊಸ ಗಾಡಿ 3 ಲಕ್ಷ ಇದೆ, ಬರೋ 1,85,000 ಕೊಡ್ಲಿ ಸರ್.
Okay sir, 1 lakh 1,85,000ಗೆ ನಿಮ್ಗೆ ಬರೀ 4 ಕಿಲೋಮೀಟರ್ ರನ್ ಆಗಿರುವಂತ ಗಾಡಿ ಸಿಗ್ತೈತೆ.
85. ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಒಂದು 1 ಲಕ್ಷ ಓಡಿರ್ಬೋದು.
ಓಕೆ,
ನಾವೆಲ್ಲ ಗಾಡಿ ಮೀಟರ್ ನೋಡಿಲ್ಲ, ಬಟ್ ಗಾಡಿ ಮಾತ್ರ ಸೂಪರ್ ಆಗಿದೆ sir.
ಹೌದೇ ಅದೇ. Power steering, AC, leather interiors.
Sir, AC, power steering and power window ಎಲ್ಲ ಬರುತ್ತೆ ಸರ್.
Okay sir, ಈ ಗಾಡಿಗೆ ಏನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ?
ಸರ್, ಬರೇ 95,000 ಸರ್. ಇಂಡಿಕಾ 2012 ಮಾಡಲು, ಸಿಂಗಲ್ ಓನರ್, ವೈಟ್ ಬೋರ್ಡ್. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್. ಬರೋ 1,05,000 ಕೊಡ್ಲಿ.
ಬರೀ 1,05,000ಕ್ಕೆ ನಿಮ್ಗೆ ಇಂಡಿಕಾ, ಅದು ಕೂಡ 12 ಮಾಡಲು ಡೀಸೆಲ್ ವೆಹಿಕಲ್.
ಹೌದು. ಹೌದು, ನಿಮ್ ಕಡೆಯಿಂದ ಬಂದ್ರೆ 10,000 ಕಮ್ಮಿ ಕೊಡ್ಲಿ ಸರ್.
ಸೊ ನೋಡ್ತಾ ಇರ್ಬೋದು, ಇನ್ನೂ 10,000 ಡಿಸ್ಕೌಂಟ್ ಮಾಡಿ ಕೊಡ್ತಿದ್ದಾರೆ.
95,000 ಕೊಡ್ಲಿ sir. First offer, best offer
95,000 final. Year end ಸೇಲ್ಗೆ ಬರೀ 95,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
sir. AC ಗಾಡಿ ಮಾತ್ರ ಇದೆ ಅಷ್ಟೇ.
ಪವರ್ ಸ್ಟೇರಿಂಗ್ ಎಷ್ಟು ಬರುತ್ತೆ?
ಹಾ, ಗಾಡಿ ಮಾತ್ರ ಚೆನ್ನಾಗಿದೆ. ಅದ್ ಕೆಲಸ ಏನಿದೆ ಮಾಡ್ಕೊಡ್ತೀನಿ ಬಾನೆಟಿಂದು.
ಓಕೆ,
1,65,000 ಕೊಡ್ಲಿ ಸರ್.
1,65,000.
ಸರ್, ಬರೋ 1,15,000 ಕೊಡ್ಲಿ ಸರ್. ಒಂದ್ ಗೆರೆ ಇಲ್ಲ, ಗಾಡಿ ವಾಶ್ ಮಾಡಿಸ್ಬೇಕಷ್ಟೇ.
Okay, ಸೊ ನೋಡ್ತಾ ಇರ್ಬೋದು.
ಗಾಡಿ ಮಾತ್ರ ನೀಟ್ ಆಗಿದೆ ಸರ್.
ಸರಿ, ಗಾಡಿಗೆ ಏನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ?
ಸರ್, 1,95,000 ಕೊಡ್ಲಿ ಸರ್. ಹೌದು, 55,000 ಕೊಡ್ಲಿ ಸರ್.
1,95,000 ಫೈನಲ್. 1,55,000ಕ್ಕೆ ನಿಮಗೆ diesel vehicle.
Diesel variant.
And hi, ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು JR cars ಹತ್ರ ಇದೀವಿ. ಸೊ ಇದು ಬಂದ್ಬಿಟ್ಟು ಪೀಣ್ಯ ಬರುತ್ತೆ ನಿಮಗೆ. ಸೊ ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಸ್ವಲ್ಪ ಹತ್ರ. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಟ್ಟು. ಸೊ ಈ ಲೊಕೇಶನ್ ಅಲ್ಲಿ ಸಿಕ್ಕಾಪಟ್ಟೆ ಸಲ ಬಂದ್ಬಿಟ್ಟು ವಿಡಿಯೋ ಮಾಡಿದೀವಿ ರೆಗ್ಯುಲರ್ ಆಗಿ. ಸೊ ಇವಾಗಲೂ ಕೂಡ ಸ್ಟಾಕ್ ಕಂಪ್ಲೀಟ್ ಆಗೆಲ್ಲ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಲೋ ಬಡ್ಜೆಟ್ ಅಲ್ಲಿ ಏನಾರ ಗಾಡಿಗಳು ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. ಇಯಾನ್ ಹುಡ್ಕೋರ್ಗೆ ಇಯಾನ್ ಸಿಗುತ್ತೆ, ಸ್ಯಾಂಟ್ರೋ ಸಿಗುತ್ತೆ, ಅದೇ ತರ ರ್ಯಾಪಿಡ್ ಸಿಗುತ್ತೆ, ಅಂಡ್ ಅದೇ ತರ ನಿಸ್ಸಾನ್ ಮೈಕ್ರಾ ಸಿಗುತ್ತೆ, ಅಂಡ್ ಅದೇ ತರ Chevrolet Spark and Ford Figo, Hyundai Verna old ಮಾಡ್ಲು, and ಅದೇ ತರ i10, ಈ ತರ ಗಾಡಿಗಳೆಲ್ಲ ಇದೆ ನಿಮ್ಗೆ ಲೋ ಬಡ್ಜೆಟ್ ಅಲ್ಲಿ.
i10.
ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. ಅಂಡ್ ಸರ್, ಆಟೋ ಕೂಡ ಸೇಲ್ ಇದೆಯಾ?
ಹೌದು ಸರ್, ಯಾವ್ದಾನ ಒಂದೊಂದು ಬರುತ್ತೆ ಆಟೋನು.
ಹೌದೌದು. ಸೊ ನೋಡ್ತಾ ಇರ್ಬೋದು, ಆಟೋ ಹುಡ್ಕೋರ್ಗೆ ಆಟೋ ಕೂಡ CNG ಸೇಲ್ಗಿದೆ ನಿಮ್ಗೆ, brand new auto. And sir, ಇವಾಗ ನಿಮ್ಮ ಹತ್ರ ಎಷ್ಟು ಗಾಡಿ ಇದೆ ಸರ್?
ಸರ್, ಒಂದು 15 ಗಾಡಿ ಇದಾವೆ.
15 ಗಾಡಿ ಕಂಪ್ಲೀಟ್ ಆಗಿ. ಅಂಡ್ ಸರ್, ಇವಾಗ ನಾವು ರೆಗ್ಯುಲರ್ ಆಗಿ ಲೊಕೇಶನ್ ಎಲ್ಲ ಹೇಳ್ತಿರ್ತೀವಿ. ಸೊ ಇನ್ನೂ ಒಂದ್ಸಲ ಲೊಕೇಶನ್ ಹೇಳ್ಬಿಡಿ.
Sir, Dasahalli metro station back side road ಬಂದ್ರೆ ಚಪ್ಲಮ್ಮ ಸರ್ಕಲ್ ಅಂತ ಯಾರಿಗನ್ನ ಕೇಳಿದ್ರೆ ಕಲ್ಲಿನ ಕಾಂಪೌಂಡ್ ಒಳಗಡೆನೆ ನಮ್ shed.
Okay, so easy location, ನೀವು ಆರಾಮಾಗಿ ಮೆಟ್ರೋ ಸ್ಟೇಷನ್ ನಡ್ಕೊಂಡೇ ಬಂದ್ಬಿಡ್ಬೋದು ಅಷ್ಟು ಹತ್ರ ನಿಮಗೆ. ಅಂಡ್ ಸರ್, ಇವಾಗ ನಿಮ್ಮ ಶೋರೂಮ್ ಅಲ್ಲಿ ಲೋನ್ ಕೂಡ ಆಗುತ್ತಾ?
ಸರ್, ಮಾಡ್ಲ ಗಾಡಿ ಸಿಬಿಲ್ ಚೆನ್ನಾಗಿದ್ರೆ ಆಗುತ್ತೆ ಸರ್.
ಓಕೆ,
14+ ಇದ್ರೆ ಹಾಗೆ ಆಗುತ್ತೆ.
14+ ಇದ್ರೆ ಹಾಗೆ ಆಗುತ್ತೆ.
ಹೌದು, ಸ್ಕೋಡಾ ರ್ಯಾಪಿಡ್ ಇದೆ ನಮ್ಮ ಹತ್ರ, ಆ ಗಾಡಿಗೆ ಹಾಗೆ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಸ್ಕೋಡಾ ರ್ಯಾಪಿಡ್ ಇದೆ, ಇಯಾನ್ ಇದೆ, ಬ್ರ್ಯಾಂಡ್ ನ್ಯೂ. ಅಂಡ್ ಅದೇ ತರ ನಮ್ಮ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು Nissan Micra diesel vehicle. And ಯಾವ ಸರ್ ಗಾಡಿ ಇದು?
Sir, 12 ಮಾಡಲು, second owner, diesel variant, push back button start, ಒಂದ್ air bag, reverse camera system ಗಿಸ್ಟಮ್ ಎಲ್ಲ ಚೆನ್ನಾಗಿದೆ.
Okay okay okay
TV ನೋಡಿ, ಯಾರನ್ನ ಇಂಟ್ರೆಸ್ಟ್ ಇದ್ರು ಬರೀ 2,35,000 ಕೊಳ್ಳಿ
ಬರೀ 2,35,000ಕ್ಕೆ ನಿಮ್ಗೆ ಡೀಸೆಲ್ ವೆಹಿಕಲ್ ಸಿಗ್ತೈತೆ. ಬರೀ
with transfer sir. Transfer ಕಾಸು ಕೊಡಂಗಿಲ್ಲ ನಮ್ದ್ರಲ್ಲಿ.
2,35,000.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. 2012 ಮಾಡಲು. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ and dual tone dash board ಬರುತ್ತೆ ನಿಮ್ಗೆ. ಅದೇ ತರ ಟಚ್ ಸ್ಕ್ರೀನ್ ಕೂಡ ಇದೆ ಗಾಡಿಯಲ್ಲಿ. ಅಂಡ್ ಲೆದರ್ ಇಂಟೀರಿಯರ್ಸ್ ಎಲ್ಲ ಇದೆ, ಮ್ಯಾನ್ಯುಯಲ್ ಕೀ ಸಮೇತ ಇದೆ.
ಮ್ಯಾನ್ಯುವಲ್ ಕೀ ಸಮೇತ ಇದೆ.
ನೋಡ್ತಾ ಇರ್ಬೋದು ಸರ್, ಸಿಂಗಲ್ ಏರ್ ಬ್ಯಾಗ್ ಬರುತ್ತಲ್ಲ?
ಹೌದು.
ಸೊ ನೋಡ್ತಾ ಇರ್ಬೋದು, 2,35,000 35 ಸರ್.
ಹೌದು ಸರ್, 95,000 ಓಡಿದೆ ಗಾಡಿ.
ಬರೀ 95,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. 2,35,000. Push button start ಕೂಡ ಬರುತ್ತೆ, ನೋಡ್ತಾ ಇರ್ಬೋದು. ಅಂಡ್ 10 ಇಂಚ್ ಟಚ್ ಸ್ಕ್ರೀನ್ ಕೂಡ ಇದೆ. ಬರೀ 95,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್, ಅದು ಕೂಡ ಡೀಸೆಲ್ ವೆಹಿಕಲ್. ಇವಾಗ ಈ ಗಾಡಿ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್ ಇದು?
ಸರ್, ಇದೊಂದು 23, 25 ಮೇಲೇನೆ ಬರುತ್ತೆ ಸರ್.
ಓಕೆ,
ಶೋರೂಮ್ ಇಂದಾನೆ 30 ಕೊಟ್ಟಿದ್ದಾರೆ, ಬಟ್ ಅಷ್ಟು ಬರಲ್ಲ, ಒಂದು 25 ಬಂದೇ ಬರುತ್ತೆ.
23, 22, 23.
ಸರ್, ನಮ್ರಲ್ಲಿ ದುಡಿಯೋರು ಯಾರಾನ ಇದ್ರೆ ಆಟೋ ಇದೆ ಸರ್, ಒಂದು CNG.
Okay
ಬರೀ 10 ತಿಂಗಳು ಗಾಡಿ, 2023 December.
okay okay
ಗಾಡಿ ಏನು ಓಡಿಲ್ಲ, ಗಾಡಿ ಮಾತ್ರ ನೀಟ್ ಆಗಿದೆ, ಸ್ಟೆಪ್ನಿನೇ ಯೂಸ್ ಆಗಿಲ್ಲ.
okay okay
ಗಾಡಿ ಚೆನ್ನಾಗಿದೆ. ಯಾರಾನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಓಡೇ ಇಲ್ಲ ಅದು, ಬರೀ ಓಡೇ ಇಲ್ಲ.
ಓಡೇ ಇಲ್ಲ.
4 ಕಿಲೋಮೀಟರ್, 5 ಕಿಲೋಮೀಟರ್ ಓಡಿದೆ ಅಷ್ಟೇ ನೋಡಿ.
ಸೊ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ವೆಹಿಕಲ್ ಇದು ಬಂದ್ಬಿಟ್ಟು. ಬರೀ 4 ಫೋಟೋ, ಬರೀ 4 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಗಾಡಿ ತುಂಬಾನೇ ತುಂಬಾ ಶೋರೂಮ್ ಇಂದ ಬಂದಿದೆ ಅಷ್ಟೇ, ಗಾಡಿ ಜಾಸ್ತಿ ಓಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ನಿಮ್ಗೆ ಸೀಟ್ ಕವರ್ ಎಲ್ಲ ಹಂಗೆ ಇದೆ. ನೋಡ್ತಾ ಇರ್ಬೋದು, ಸೀಟ್ ಕವರ್
ಸ್ಟೆಪ್ನಿನೇ ಯೂಸ್ ಆಗಿಲ್ಲ ಸರ್ ಹಿಂದ್ಗಡೆ.
ನೋಡ್ತಾ ಇರ್ಬೋದು, ಇನ್ನು ಸ್ಟೆಪ್ನಿ ಕೂಡ ಯೂಸ್ ಆಗಿಲ್ಲ. ಗಾಡಿ ಮಾತ್ರ ಕ್ಲೀನ್ ಆಗಿದೆ, ಬ್ರ್ಯಾಂಡ್ ನ್ಯೂ ಅಷ್ಟೇ, ಹೊಸ ಗಾಡಿ.
ಸರ್, ಇಂಜಿನ್ ರೂಮ್ ತೋರಿಸಿ ಸರ್. ನೋಡಿ ಸರ್.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಇಂಜಿನ್. ಸೊ ಇದು ಬಂದ್ಬಿಟ್ಟು CNG ಗಾಡಿ. ಸೊ ಹೊಸ ಗಾಡಿ ಅಷ್ಟೇ, ಬರೀ 4 ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್.
ನೋಡಿದ್ರೆ ಗೊತ್ತಾಗುತ್ತೆ ಸರ್ ಇಂಜಿನ್ ರೂಮ್ ಅವ್ರಿಗೆ, ತಗೊಂಡವ್ರಿಗೆ.
ಹೌದು, ಸೊ ಆಟೋ ನೋಡ್ತಾ ಇರ್ಬೋದು, ಸಿಟಿ ನೆಕ್ಸ್ಟ್ ಪ್ಲಸ್ ಇದು, CNG F city plus.
Sir, ಹೊಸ ಗಾಡಿ 3 ಲಕ್ಷ ಇದೆ, ಬರೋ 1,85,000 ಕೊಡ್ಲಿ ಸರ್.
Okay ಸರ್, 1 ಲಕ್ಷ 1,85,000ಗೆ ನಿಮಗೆ ಬರೀ 4 ಕಿಲೋಮೀಟರ್ ರನ್ ಆಗಿರುವಂತ ಗಾಡಿ ಸಿಗ್ತೈತೆ.
85. ಸರ್, ಬರೇ ಇದು 2023 ಡಿಸೆಂಬರ್ ಗಾಡಿ ಇದೆ.
23 December vehicle, almost 24.
December, 20 ದಿನ ಕಮ್ಮಿ.
ಹೌದೌದು,
24ಗೆ ಬರೀ 20 ಡೇಸ್ ಕಮ್ಮಿ.
24ಗೆ ಬರೀ 20 ಡೇಸ್ ಕಡಿಮೆ, ಬರೀ 4 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ತಗೊಬಂದು ಹಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ ಗಾಡಿ ಎಲ್ಲ. ಈ ತರ ಇದೆ ನೋಡ್ತಾ ಇರ್ಬೋದು, BS4. Sir, ನಾನು ಇಂಜನು ಅದು ಎಲ್ಲ ನೀಟಾಗಿ ಎಲ್ಲ ತೋರಿಸ್ತಿದ್ದೀನಿ ನಿಮಗೆ.
ಹೌದು ಸರ್. ಸರ್, ವರ್ನಾ 2007, ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ sir. Diesel variant.
Okay
2007, 27 ತನಕ FC running ಇದೆ.
ಓಕೆ,
ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ, ಬರೀ 1,35,000 ಕೊಡ್ಲಿ.
1,35,000ಕ್ಕೆ ನಿಮಗೆ ವರ್ಣ ಸಿಗ್ತೈತೆ ನೋಡ್ತಾ ಇರ್ಬೋದು. ಅದು ಕೂಡ ಡೀಸೆಲ್ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ರನ್ನು ಜಾಸ್ತಿ ಓಡಿದಿರುತ್ತೆ ಬಿಡಿ ಸರ್ ಇದೆಲ್ಲ.
ಸೊ ನೋಡ್ತಾ ಇರ್ಬೋದು, ಆದ್ರೂ ಕೂಡ ಇದು ಒಂಥರ ಸೂಪರ್ ವೆಹಿಕಲ್. 1.6 diesel engine, ಬರೀ 1,35,000. ನಿಮ್ಗೆ ಆರಾಮಾಗಿ ಒಂದು 5 ಜನ ಆರಾಮಾಗಿ ಇಟ್ಕೊಂಡು ಹೋಗ್ಬಿಡ್ಬೋದು. ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್ ಇದು ಕೂಡ. ಆರಾಮಾಗಿ ನಿಮ್ಗೆ 20+ ಬರುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಎಲ್ಲೋ ಬೋರ್ಡ್ ವೆಹಿಕಲ್ ಇದೆ.
ಸರ್, 2016 ಮಾಡಲು, ಸಿಂಗಲ್ ಓನರ್, ಡಾಕ್ಯುಮೆಂಟ್ lapse ಇದೆ.
ಓಕೆ
ಯಾರನ್ನ ಇಂಟ್ರೆಸ್ಟ್ ಇದ್ರು ಬರೀ 1.5 ಲಕ್ಷ ಕೊಡ್ಲಿ ಸರ್.
ಸರ್, ಬರೀ 1,50,000 ಅಷ್ಟೇ.
ಹೌದು, ಲ್ಯಾಪ್ಸ್ ಇದೆ.
ಡಾಕ್ಯುಮೆಂಟ್ ಲ್ಯಾಪ್ಸ್ ಇದೆ. Okay,
KV 100, diesel variant ಗಾಡಿ, ಎಲ್ಲೋ ಬೋರ್ಡ್ ಗಾಡಿ ಮಾತ್ರ ಸೂಪರ್ ಆಗಿದೆ ಮೆಕ್ಯಾನಿಸಮ್.
1,50,000 ಅಷ್ಟೇ.
ಹೌದು ಸರ್. ಇಂಡಿಕಾ 2012 ಮಾಡಲು, ಸಿಂಗಲ್ ಓನರ್, ವೈಟ್ ಬೋರ್ಡ್, ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ ಸರ್, ಬರೋ 1,05,000 ಕೊಡ್ಲಿ.
ಬರೀ 1,05,000ಕ್ಕೆ ನಿಮ್ಗೆ ಇಂಡಿಕಾ, ಅದು ಕೂಡ 12 ಮಾಡಲು ಡೀಸೆಲ್ ವೆಹಿಕಲ್.
ಹೌದು. ಹೌದು, ನಿಮ್ ಕಡೆಯಿಂದ ಬಂದ್ರೆ 10,000 ಕಮ್ಮಿ ಕೊಡ್ಲಿ ಸರ್.
ಸೊ ನೋಡ್ತಾ ಇರ್ಬೋದು, ಇನ್ನೂ 10,000 ಡಿಸ್ಕೌಂಟ್ ಮಾಡಿ ಕೊಡ್ತಿದ್ದಾರೆ.
95,000 ಕೊಡ್ಲಿ sir. First offer, best offer.
95,000 final. Year end ಸೇಲ್ಗೆ ಬರೀ 95,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
Sir, 2010 model, single owner, single, second owner.
Okay, Santro.
Santro, second owner, basic variant ಇದು.
Okay okay,
power steering, AC ಗಾಡಿ ಮಾತ್ರ ಇದೆ ಅಷ್ಟೇ.
power steering AC ಬರುತ್ತೆ.
ಹಾ, ಗಾಡಿ ಮಾತ್ರ ಚೆನ್ನಾಗಿದೆ. ಅದ್ ಕೆಲಸ ಏನಿದೆ ಮಾಡ್ಕೊಡ್ತೀನಿ ಬಾನೆಟಿಂದು.
ಓಕೆ,
1,65,000 ಕೊಳ್ಳಿ ಸರ್.
1,65,000, power steering AC ಬರುತ್ತೆ.
AC ಬರುತ್ತೆ ಅಷ್ಟೇ.
ಓಕೆ, ಅಂಡ್ ಅದೇ ಥರ Hyundai Ian ಇದೆ.
Sir, Hyundai Eon. Sir, Hyundai Eon ಮಾತ್ರ ಸೂಪರ್ ಆಗಿದೆ. 2011, 12.
2011 + 12. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಬರೀ 61,000 ಓಡಿದೆ ಸರ್.
ಸರ್, ಇವಾಗ ಇಯಾನ್ಗೆ ಇಯರ್ ಎಂಡ್ ಸೇಲ್ಗೆ ಒಂದು ಒಳ್ಳೆ ಆಫರ್ ಕೊಡ್ತೀವಿ ಸರ್.
ಸರ್, 1,65,000 ಕೊಳ್ಳಿ ಸರ್.
ಬರೀ 1,65,000ಕ್ಕೆ Hyundai Eon.
Final to final sir.
No bargaining, final to final, 1,65,000 final.
ಗಾಡಿ ಮಾತ್ರ ಸೂಪರ್ ಆಗಿದೆ Sir. ಇಂಟೆಲ್ ತೋರಿಸಿ ಸರ್, ರಿವರ್ಸ್ ಕ್ಯಾಮ್ರಾ ಹೆಂಗಿದೆ.
So ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಕ್ಲೀನ್ ಆಗಿದೆ ನಿಮಗೆ. ಬ್ರೈಟ್ ಟೈರ್ಸ್ ಎಲ್ಲ ಇದೆ, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಇದರಲ್ಲೂ ಕೂಡ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ, ಎರಡು ಪವರ್ ವಿಂಡೋ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ಅಂಡ್ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಟಚ್ ಸ್ಕ್ರೀನ್ ಕೂಡ ಬರುತ್ತೆ ಅಡಿಷನಲ್ ಆಗಿ.
ಸರ್, ಇವಾಗ ಏನ್ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್?
ಸರ್, ಇದೆಲ್ಲ 20 ಸರ್, 20.
20 ಆರಾಮಾಗಿ ಬರುತ್ತೆ.
ಹೌದು.
ಸೊ ನೋಡ್ತಾ ಇರ್ಬೋದು, ಲೋ ಬಡ್ಜೆಟ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್. ನಾಲ್ಕು ಕೂಡ ಪವರ್ ವಿಂಡೋ ಇದೆ ನಿಮ್ಗೆ. ಸೊ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದು ಬಂದ್ಬಿಟ್ಟು ಎರಾ, ಹುಂಡೈ ಇಯಾನ್ ಎರಾ. ಸರ್, 1,65,000.
ಹೌದು.
ನೋಡ್ತಾ ಇರ್ಬೋದು, ಇಯರ್ ಎಂಡ್ ಸೇಲ್ಗೆ 1,65,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ. ಗಾಡಿ ಎಲ್ಲ ಮಾತ್ರ ಸೂಪರ್ ಆಗಿದೆ. 1,65,000 final. And ಅದೇ ತರ ಬ್ರ್ಯಾಂಡ್ ನ್ಯೂ ಕೂಡ ರ್ಯಾಪಿಡ್ ಇದೆ. ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಅಲ್ಲ, ಬಟ್ 1777 ವೆಹಿಕಲ್ ನಂಬರ್ ಮಾತ್ರ ಸೂಪರ್ ಇದೆ. ಇದು ಡೀಸೆಲ್ ಪೆಟ್ರೋಲ್ ಸರ್ ಇದು?
Sir, diesel automatic. 2014-15 ಮಾಡಲು. ಸೆಕೆಂಡ್ ಓನರ್. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್. 4.25 ಕೊಡ್ತೀನಿ ಸರ್, 4.25.
4,25,000.
ಲೋನೇ ಮಾಡ್ಕೊಡ್ತೀನಿ ಸರ್, 2.5 ಲಕ್ಷ.
2.5 ಲಕ್ಷ ಲೋನೇ ಆಗೋಗ್ಬಿಡುತ್ತೆ. 4,25,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ. ನಂಬರ್ ಮಾತ್ರ ಸೂಪರ್ ಆಗಿದೆ, 1777. ಸೊ ನೋಡ್ತಾ ಇರ್ಬೋದು, company fitted alloy wheels, brand new MRF tyres ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಒಳಗಡೆ ಇಂಟೀರಿಯರ್ಸ್ ಕೂಡ ಸೂಪರ್ ಆಗಿದೆ. ಸೇಫ್ಟಿ ಪರ್ಪಸ್ ಎರಡು ಏರ್ ಬ್ಯಾಗ್ ಬರುತ್ತೆ ನಿಮಗೆ. Steering mounted controls, music system, armrest, leather interiors, automatic diesel vehicle. Sir, ಎಷ್ಟು ರನ್ ಆಗಿದೆ ಈ ವೆಹಿಕಲ್?
ಸರ್, ರನ್ನು ಚೆಕ್ ಮಾಡಿ.
ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮ್ಗೆ ಎಲ್ಲಾ ಗಾಡಿ ತುಂಬಾ ಚೆನ್ನಾಗಿದೆ. ಈ ಗಾಡಿ ಮಾತ್ರ 1777 ವೆಹಿಕಲ್ ನಂಬರ್ ಬಂದ್ಬಿಟ್ಟು.
ಸರ್, 90,000 ಓಡಿದೆ.
ಸರ್, ಏನ್ ಹೇಳಿದ್ದು? 4 ಲಕ್ಷ?
4.25.
4,25,000 final. And ಅದೇ ತರ ಶೆವರ್ಲೆಟ್ ಸ್ಪಾರ್ಕ್ ಇದೆ. ಇದು ಕೂಡ ಒಂದು ಲೋ ಬಡ್ಜೆಟ್ ವೆಹಿಕಲ್ ಅಲ್ಲಿ ಸೂಪರ್ ವೆಹಿಕಲ್. ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ.
ಸರ್, ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಒಂದು 1 ಲಕ್ಷ ಓಡಿರ್ಬೋದು. ನಾವೆಲ್ಲ ಗಾಡಿ ಮೀಟರ್ ನೋಡಿಲ್ಲ.
ಹೌದೇ ಅದೇ.
ಬಟ್ ಗಾಡಿ ಮಾತ್ರ ಸೂಪರ್ ಆಗಿದೆ.
Steering, AC, leather interiors.
Sir, AC, power steering and power window ಎಲ್ಲ ಬರುತ್ತೆ ಸರ್.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಿದ್ದೀರಾ?
ಸರ್, ಬರೇ 95,000.
ಬರೀ 95,000 ಅಷ್ಟೇ.
ಯಾರನ್ನ ಕಲಿಯೋರು ತಗೊಂಡ್ಬಿಡ್ಲಿ ಸರ್.
ಸೊ ನೋಡ್ತಾ ಇರ್ಬೋದು, ಬರೀ 95,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್. ಸೊ ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಏನಾರ ಇದ್ರೆ ಈ ತರ ಕಾರ್ಗಳು ಕಲ್ತ್ಕೊಂಡು ಆರಾಮಾಗಿ ಇಲ್ಲೇ ಕೂಡ ಎಕ್ಸ್ಚೇಂಜ್ ಮಾಡಿ ಬೇರೆ ವೆಹಿಕಲ್ ತಗೊಂಡು ಹೋಗ್ಬಿಡ್ಬೋದು. ಸೊ ಇಲ್ಲಿ ಇನ್ನೂ ಒಂದು ಪೆಟ್ರೋಲ್ ವೆಹಿಕಲ್ ಇದೆ. ಇದು ಬಂದ್ಬಿಟ್ಟು ಟಾಟಾ ಇಂಡಿಗೋ.
ಸರ್, ಬರ್ರಿ, ತೋರಿಸಿ ಇಂಟೀರಿಯರ್ ಹೆಂಗಿದೆ.
ಸೊ ನೋಡ್ತಾ ಇರ್ಬೋದು, ಟಾಟಾ ಇಂಡಿಗೋ ನಿಮ್ಗೆ ಆಲ್ಮೋಸ್ಟ್ ಈ ಪ್ರೈಸ್ ಅಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಇಂಟೀರಿಯರ್ ಮಾತ್ರ ಕ್ಲೀನ್ ಆಗಿದೆ, ನೋಡ್ತಾ ಇರ್ಬೋದು.
ಇಂಟೀರಿಯರ್, ಇಂಜಿನ್ ರೂಮ್, ಮೆಕ್ಯಾನಿಸಮ್ ಎಲ್ಲ ಸೂಪರ್ ಆಗಿದೆ ಸರ್.
ಸೊ ನಿಮಗೆ ಇದರಲ್ಲೂ ಕೂಡ ಪವರ್ ಸ್ಟೇರಿಂಗು, ಪವರ್ ವಿಂಡೋ ನೋಡ್ತಾ ಇರ್ಬೋದು. ಸ್ಮೂತ್ ಆಗಿದೆ ಇಂಜಿನ್.
ಸರ್, ಇದು ಬರೀ ಎಷ್ಟು ಸರ್? 64,000 kilometre.
Sir, 2009 ಮಾಡಲ್ಲು. ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್. ಪೆಟ್ರೋಲ್ ಗಾಡಿ ಇದು. ಯಾರಾನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಲಿ ಸರ್.
2009 ಮಾಡಲು, ಪೆಟ್ರೋಲ್ ವೆಹಿಕಲ್. ಅಂಡ್ ಸರ್, ಈ ವೆಹಿಕಲ್ ಏನು ಪ್ರೈಸ್ ಕೊಟ್ ಮಾಡ್ತಿದ್ದೀರಾ?
ಸರ್, ಬರೋ 1,15,000 ಕೊಡ್ಲಿ ಸರ್. ಒಂದ್ ಗೆರೆ ಇಲ್ಲ, ಗಾಡಿ ವಾಶ್ ಮಾಡಿಸ್ಬೇಕಷ್ಟೇ.
ಓಕೆ, ಸೊ ನೋಡ್ತಾ ಇರ್ಬೋದು, ಎಲ್ಲೋ ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ ಸರ್.
ಗಾಡಿ ಮಾತ್ರ ನೀಟ್ ಆಗಿದೆ ಸರ್.
ಇವಾಗ ಇಂಡಿಗೋ ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಪೆಟ್ರೋಲು?
ಸರ್, ಪೆಟ್ರೋಲ್ ಎಲ್ಲ ಒಂದು 15, 17.
15, 17 ಬರುತ್ತೆ ಆರಾಮಾಗಿ.
ಲೋಕಲ್ 15, ಲಾಂಗ್ ಒಂದು 17.
ಓಕೆ, ಬರೀ 1,05,000, 1,15,000 ಫೈನಲ್.
1,15,000 ಸರ್. ಗಾಡಿ ನೀಟಾಗಿದೆ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಕ್ಲೀನ್ ಆಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟ್ ಕೂಡ ಇರಲಿಲ್ಲ. ಒಂದ್ಸಲ ವಾಶ್ ಮಾಡ್ಬೇಕು. ಅಂಡ್ ಅದೇ ತರ ಇಲ್ಲಿ 1.2 i10 ಇದೆ, ನೋಡ್ತಾ ಇರ್ಬೋದು. ಗಾಡಿ ಈ ತರ ಇದೆ ನಿಮಗೆ. ಡಿಫಾಗರ್ ಬರುತ್ತೆ, power steering, power window, Apollo tyres.
manual key ಸಮೇತ ಇದೆ, ಆಟೋಮೆಟಿಕ್ ಗಾಡಿ.
Okay, manual key ಸಮೇತ ಇದೆ, automatic, company music system, leather interiors.
1,03,000 ಓಡಿದೆ.
Okay
leather seat ಎಲ್ಲ, ಗಾಡಿ ಮಾತ್ರ ಅಲ್ಟಿಮೇಟ್ ಸರ್.
ಸರ್, ಈ ಗಾಡಿಗೆ ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ?
ಸರ್, 1,95,000 ಕೊಡ್ಲಿ ಸರ್.
1,95,000 ಫೈನಲ್.
ಹೌದು. ಪಟ ಪಟ ಪಟ.
ಫೋರ್ಡ್ ಫಿಗೋ ಹುಡ್ಕೋರ್ಗೆ ಈ ಸಲ ಮಾತ್ರ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡ್ತಾರೆ ಸರ್. ಸರ್, ಹೇಳಿ ಸರ್, ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಯಾರನ್ನ ಇಂಟ್ರೆಸ್ಟ್ ಇದ್ದಾಗ ಕಾಲ್ ಮಾಡಲಿ ಸರ್. ಗಾಡಿ ಮಾತ್ರ ಸೂಪರ್ ಆಗಿದೆ. 2011 ಮಾಡಲು, ಗಾಡಿಲಿ ಒಂದ್ ಗೆರೆ ಇಲ್ಲ ಸರ್. ಬರೀ 1,55,000 ಕೊಡ್ಲಿ ಸರ್.
1,55,000ಕ್ಕೆ ನಿಮಗೆ diesel vehicle and 4161 vehicle number ಬಂದ್ಬಿಟ್ಟು ಗಾಡಿ ಈ ತರ ಇದೆ ನಿಮಗೆ.
Diesel variant.
ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು ಡೀಸೆಲ್ ಗಾಡಿ. ಇದ್ರಲ್ಲೂ ಕೂಡ power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ನಿಮ್ಗೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲೋ ಒಂದು ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ ಸರ್.
Sir, open ಆಗಿದೆ.
ಇದು ಎಷ್ಟು ಹೇಳಿದ್ದು? 1 ಲಕ್ಷ
55,000 ಕೊಡ್ಲಿ ಸರ್.
1,65,000ಗೆ ನಿಮಗೆ power steering, power window, AC, leather interiors, music system ಎಲ್ಲ ಬರುತ್ತೆ. ಅದು ಕೂಡ ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್.